DBoss ಅಭಿಮಾನಿಗಳಿಗೆ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದೀಗ DBoss Darshan ಅವರು ಡೆವಿಲ್ ಸಿನಿಮಾ ಶೂಟಿಂಗ್ ನಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇತ್ತೀಚೆಗಷ್ಟೇ ಕೋರ್ಟ್ ಅನುಮತಿ ಪಡೆದು ರಾಜಸ್ಥಾನ್ಗೆ ಶೂಟಿಂಗ್ ಕೂಡ ಹೋಗಿ ಬಂದಿದ್ರು. ಇದೀಗ ಡೆವಿಲ್ ಶೂಟಿಂಗ್ ಆಗಿ 25 ದಿವಸಗಳ ಕಾಲ ವಿದೇಶಕ್ಕೆ ತೆರಳು ಅನುಮತಿಯನ್ನ ಕೋರಿದ್ದಾರೆ. ಅದರಂತೆ ಕೋರ್ಟ್ ಅವರ ಮನವಿಯನ್ನ ಸ್ವೀಕರಿಸಿದ್ದು ಅನುಮತಿಯನ್ನು ಸಹ ನೀಡಿದ್ದಾರೆ. ಇದು ಹೀಗಾಗಿ ಬಹಳಷ್ಟು ಜನರಿಗೆ ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ತುಂಬಾ ಜನ DBoss ಅವರು ವಿದೇಶಕ್ಕೆ ಮತ್ತೊಮ್ಮೆ ಚಿತ್ರೀಕರಣಕ್ಕೆ ಹೋಗ್ತಾ ಇದ್ದಾರೆ ಅಂತ ತಿಳಿದ ತಕ್ಷಣ ಎಲ್ಲರೂ ಕೂಡ ಸ್ಟೇಟಸ್ಗೆ ಹಾಕ್ತಾ ಇದ್ದಾರೆ. ಇನ್ನ ಕೆಲವು ದಿನಗಳ ಬಳಿಕ ಈ ಒಂದು ಸಿನಿಮಾ ಅಪ್ಡೇಟ್ ಅನ್ನು ಕೂಡ ರಿವೀಲ್ ಮಾಡ್ತಾರೆ. ಬಹಳಷ್ಟು ಕುತೂಹಲವೂ ಕೂಡ ಈ ಒಂದು ವಿಚಾರವಾಗಿ ಮೂಡಿದೆ. ಯಾಕೆಂದ್ರೆ DBoss ಅವರ ಡೆವಿಲ್ ಸಿನಿಮಾ ಲಾಸ್ಟ್ ಇಯರ್ ಬರ್ಬೇಕಾಗಿತ್ತು. ಬಟ್ ಇದೀಗ ಚಿತ್ರೀಕರಣಕ್ಕೇನೆ ವಿದೇಶಕ್ಕೆ ಹೋಗ್ತಾ ಇದ್ದಾರೆ. ಸೊ ಬಹುಶಃ ಈ ಒಂದು ದೀಪಾವಳಿ ಟೈಮ್ಗೆ ಡೆವಿಲ್ ಸಿನಿಮಾ ಬರುವಂತ ಸಾಧ್ಯತೆ ಇರಬಹುದು. ಸೊ ನೋಡ್ಬೇಕು. ಮೊದಲ ಹಂತದ ಚಿತ್ರೀಕರಣ ಮುಕ್ತಾಯವಾಗಿದೆ. ಸದ್ಯಕ್ಕೆ DBoss ಅವರು ಕಂಪ್ಲೀಟ್ ಆಗಿ ಚಿತ್ರೀಕರಣದಲ್ಲಿ ಬ್ಯುಸಿ ಆಗಿದ್ದಾರೆ, ಫುಲ್ ಟೈಮ್ ತೊಡಗಿಸ್ಕೊಂಡಿದ್ದಾರೆ. ಎಲ್ಲರೂ ಕೂಡ ತಪ್ಪದೆ ವಿಶ್ ಮಾಡಿ, DBoss ಅವರು ಚೆನ್ನಾಗಿ ಶೂಟಿಂಗ್ ಅನ್ನ ಮುಗಿಸ್ಕೊಂಡು ಬರಲಿ, ಆದಷ್ಟು ಬೇಗ ಡೆವಿಲ್ ಸಿನಿಮಾ ನೋಡುವಂತಾಗ್ಲಿ ಅಂತ.